ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ನೇರಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರಶ್ರೀ. ದಿನಾಂಕ ಹದಿನಾರು ಎರಡು ಎರಡ್ ಸಾವಿರದ ಇಪ್ಪತ್ತಾರು ಸೋಮವಾರದ ಈ ದಿನ ಪಂಚಾಂಗ, ತಿಥಿ, ದ್ವಾದಶ ರಾಶಿಗಳ ದಿನ ಭವಿಷ್ಯದೊಟ್ಟಿಗೆ ನಾವು ಹಿಂದಿನ ಸಂಚಿಕೆಯಲ್ಲಿ ರಾಶಿ ಮತ್ತೆ ನಕ್ಷತ್ರದಲ್ಲಿ ಬರ್ತಕ್ಕಂತ ಒಂದಷ್ಟು ಪರಿಹಾರಗಳೇನು, ಅವರ ಒಂದು ಗುಣ ಸ್ವಭಾವಗಳೇನು ನೋಡಿದ್ವಿ. ಪುಷ್ಯ, ಪುನರ್ವಸು ನಕ್ಷತ್ರಗಳ ಬಗ್ಗೆ ತಿಳಿದುಕೊಂಡಿದ್ವಿ. ಹಾಗೆ ಇವತ್ತಿನ ನಮ್ಮ ಸಂಚಿಕೆಯಲ್ಲಿ ಆಶ್ಲೇಷ ನಕ್ಷತ್ರದವರ ವಿಶೇಷ ಗುಣ ಸ್ವಭಾವಗಳೇನು ನೋಡ್ತಾ ಹೋಗೋಣ. ಹಾಗೆ ಕಟಕ ರಾಶಿಯವರ ಒಂದು ಗುಣಲಕ್ಷಣಗಳನ್ನ ಸಹ ನಾವು ನೋಡ್ತಾ ಹೋಗೋಣ. ಈ ಎಲ್ಲಾ ವಿಚಾರಗಳನ್ನ ತಿಳಿಸ್ಕೊಡ್ತಾರೆ ಗುರುಜಿಗಳು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಖ್ಯಾತ ಜ್ಯೋತಿಷಿಗಳು, ಖ್ಯಾತ ಸಂಖ್ಯಾಶಾಸ್ತ್ರಜ್ಞರು ಮತ್ತು ಪಂಚಭೂತ ವಾಸ್ತು ತಜ್ಞರಾದ ಶ್ರೀ ಮಂಜುನಾಥ್ ಗುರುಜಿಗಳು. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಆದಿತ್ಯಾಯ ಚ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿರ್ಭಾಷ ರಾಹುವೇ ಕೇತುವೇ ನಮಃ.
ಗುರುಜಿ, ನಾವು ಹಿಂದಿನ ಸಂಚಿಕೆಯಲ್ಲಿ ರಾಶಿ ಮತ್ತೆ ನಕ್ಷತ್ರಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಯನ್ನ ಮಾಡ್ತಾ ಹೋಗಿದ್ದೀವಿ. ಹಾಗೆ ಇವತ್ತಿನ ಸಂಚಿಕೆಯಲ್ಲಿ ಕಟಕ ರಾಶಿಯವರ ವಿಶೇಷತೆಗಳೇನು, ಹಾಗೆ ಕರ್ಕಾಟಕ ಅಥವಾ ಕಟಕ ರಾಶಿಯಲ್ಲಿ ಬರ್ತಕ್ಕಂಥ ನಕ್ಷತ್ರಗಳು ಯಾವ್ಯಾವ್ದು ಗುರುಜಿ?
ನೋಡಿ, ಏನು ತುಂಬ ವಿಶೇಷವಾಗಿ ಕರ್ಕಾಟಕ ರಾಶಿ ಅಂತಂದ್ರೆ ಚಂದ್ರನಿಗೆ ಅಧಿಪತಿ ಹೊಂದಿರುವಂಥ ರಾಶಿ ಅಂತ ಹೇಳ್ತೀವಿ. ಆ ಒಂದು ರಾಶಿಗೆ ಅಧಿಪತಿ ಚಂದ್ರಗ್ರಹ ಆಗ್ತಾರೆ. ಈ ಜ್ಯೋತಿಷಾಸ್ತ್ರದಲ್ಲಿ ಹನ್ನೆರಡನೇ ಹನ್ನೆರಡು ರಾಶಿಗಳಿರುವಂಥದ್ದು. ಇಲ್ಲಿ ನಾಲ್ಕನೇ ರಾಶಿ ಕರ್ಕಾಟಕ ರಾಶಿ ಅಥವಾ ಕಟಕ ರಾಶಿ ಅಂತ ತಗೊಂತೀವಿ. ಈ ರಾಶಿಯವರು ನಿಮ್ಮ ಒಂದು ಕರ್ಕಾಟಕ ರಾಶಿಯವರು ನೀವು ಬಹಳ ಸೂಕ್ಷ್ಮವಾಗಿರುವಂಥದ್ದು, ತುಂಬ ಸಹಾನುಭೂತಿ ಇರುತ್ತೆ ನಿಮ್ಮ ಬಗ್ಗೆ, ಮತ್ತೆ ತುಂಬ ಕಲ್ಪನಾಶೀಲರು ನೀವು, ಮತ್ತೆ ಪೋಷಕ ಗುಣಗಳನ್ನು ಹೊಂದಿರ್ತೀರಾ. ಅಂದರೆ ನರ್ಚರಿಂಗು, ಕೇರಿಂಗು ತುಂಬ ಚೆನ್ನಾಗಿರುತ್ತೆ. ಮತ್ತೆ ನಿಮ್ಮದು ಜಲತತ್ವ ರಾಶಿಯಾಗಿರೋದ್ರಿಂದ ತುಂಬ ವಿಶೇಷವಾಗಿ ಆ, ತತ್ವದಲ್ಲಿ ಜಲತತ್ವ, ಗುಣಲಕ್ಷಣದಲ್ಲಿ ಸಹಾನುಭೂತಿ ತುಂಬ ಜಾಸ್ತಿ ಇರುತ್ತೆ ಕರ್ಕಾಟಕ ರಾಶಿಯವರಿಗೆ. ಮತ್ತೆ ನಕ್ಷತ್ರಗಳ ಬಗ್ಗೆ ತಾವು ಕೇಳಿದ್ರಿ, ಬಹುಮುಖ್ಯವಾಗಿ ಮೂರು ನಕ್ಷತ್ರಗಳು ಪುನರ್ವಸು, ಪುಷ್ಯಮಿ ಮತ್ತು ಆಶ್ಲೇಷ ನಕ್ಷತ್ರ. ಸೊ ನಾವು ಕೆಲವೊಂದು ಕಳೆದ ಎಪಿಸೋಡ್ಗಳಲ್ಲಿ ನಮ್ಮ ವೀಕ್ಷಕರಿಗೆ ನಾವು ಪುನರ್ವಸು ಮತ್ತು ಪುಷ್ಯ ನಕ್ಷತ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀವಿ. ಸೊ ಮುಂದುವರೆದ ಭಾಗವಾಗಿ ಆಶ್ಲೇಷ ನಕ್ಷತ್ರದ ಬಗ್ಗೆ ಇನ್ನೂ ಕೆಲವಾರು ವಿಚಾರಗಳ ಜೊತೆನಲ್ಲಿ ನೋಡ್ತಾ ಹೋಗೋಣ.
ಗುರುಜಿ, ಇನ್ನು ಮುಂದುವರೆದ ಭಾಗವಾಗಿ ಕರ್ಕಾಟಕ ರಾಶಿಯವರ ಒಂದಷ್ಟು ಸಕಾರಾತ್ಮಕ ಮತ್ತೆ ನಕಾರಾತ್ಮಕ ಅಂಶಗಳು ಏನೇನು ಅಂತ ಹೇಳಿ ತಿಳಿಸ್ಕೊಡಿ.
ನೋಡಿ, ಸಕಾರಾತ್ಮಕವಾಗಿ ಕರ್ಕಾಟಕ ರಾಶಿಯವರಿಗೆ ವಿಸ್ತಾರವಾದ ಅಗಾಧವಾದ ಕಲ್ಪನೆಯಿಂದ ನೀವು ಕೂಟಿರ್ತೀರಾ. ಒಂದು ನಿಮಿಷದಲ್ಲಿ ಒಂದು ಪದ, ಒಂದು ಏನೇ ಒಂದು ಪದ ತಗೊಂಡ್ರು ಅದು ಕತೆ ಹೇಳಬಲ್ಲಷ್ಟು ಸಾಮರ್ಥ್ಯ ನಿಮಗಿದೆ. ಸೊ ಆದ್ರಿಂದ ನೀವು ಸೃಜನಶೀಲ ವ್ಯಕ್ತಿ ಅಂದ್ರೂ ಕೂಡ ತಪ್ಪಾಗಲ್ಲ. ಕವನಗಳು ಮತ್ತು ಬರಹಗಳ ಮೂಲಕ, ನಿಮ್ಮ ಭಾವನೆಗಳ ಮೂಲಕ ಯಾರಿಗಾದ್ರೂ ಕೂಡ ಯಾವುದನ್ನಾದರೂ ಕೂಡ ಹಂಚಿಕೊಳ್ಳಲು ಮತ್ತೆ ಸಂತೋಷ ಪಡುವವರು ನೀವು ನೀವಾಗಿರ್ತೀರಾ. ಕೆಲವರು ಕಲೆಗಳಲ್ಲಿ ತೊಡಗಿಸ್ಕೊಂಡಿರ್ತಾರೆ, ಮತ್ತೆ ಸೃಜನಶೀಲ ಮತ್ತೆ ಕಲಾತ್ಮಕ ರೀತಿಯಲ್ಲಿ ನಿಮ್ಮನ್ನು ನೀವು ಪ್ರ ಪ್ರಸ್ತುತಪಡಿಸಲು ತುಂಬಾ ಇಷ್ಟಪಡ್ತೀರಿ. ಸೊ ಇಲ್ಲಿ ಒಂದು ತುಂಬಾ ವಿಚಾರವಾಗಿ ಇನ್ನೂ ಅಡಿಷ್ನಲ್ ಆಗಿ ನೋಡ್ಬೇಕಂದ್ರೆ ನಿಮ್ಮ ನೀವು ರಾಶಿಯವರು ತುಂಬಾ ಭಾವುಕರಾಗಿರ್ತೀರಾ. ಅಂದ್ರೆ ಪ್ರತಿಯೊಂದು ವಿಚಾರದಲ್ಲಿ ಭಾವನಾತ್ಮಕ ಜಾಸ್ತಿ ಇರುತ್ತೆ, ಮತ್ತೆ ನೀವು ತುಂಬಾ ನಿಷ್ಠಾವಂತರಾಗಿರ್ತೀರಾ.
ಕುಟುಂಬದವರ ಬಗ್ಗೆ <clears throat> family ಅಂತ ಬಂದಾಗ the family comes first ಅನ್ನಂಗೆ ಕರ್ಕಾಟಕ ರಾಶಿಯವರಿಗೆ ಕುಟುಂಬದ ವಿಚಾರವಾಗಿ ಹೆಚ್ಚು ಕಾಳಜಿ ಇರುತ್ತೆ. ಸಹಾನುಭೂತಿ ಮತ್ತು ನೀವು ತುಂಬಾ ಜನಕ್ಕೆ ಆತ್ಮೀಯರಾಗಲ್ಲ, ಬಟ್ ಆತ್ಮೀಯರಾದ್ರೆ ನೀವು ಆಳವಾದ ಭಾವನೆ ಅವ್ರ ಜೊತೆ ಹೊಂದಿರ್ತೀರಾ. ಮತ್ತೆ ಇತರರ ನೋವುಗಳ ಬಗ್ಗೆ ಕೂಡ ಹೆಚ್ಚು ಅನುಭೂತಿಯನ್ನು ನೀವು ಹೊಂದಿರ್ತೀರಾ. ಅದಲ್ದಿರ ತುಂಬಾ ನಿಷ್ಠಾವಂತರ ಅಂತ ನಾನು ಅವಾಗಲೇ ಹೇಳಿದೆ. ಅಂದ್ರೆ ಸಂಬಂಧಗಳ ಮೇಲೆ ಹೆಚ್ಚು ಕಾಳಜಿ, ಆ ಭದ್ರತೆ ಭಾವನೆ ಹೊಂದಿಸ್ತೆ ಕೊಡ್ತೀರಾ. ಮತ್ತೆ ಕುಟುಂಬದವರನ್ನು ಹೆಚ್ಚಾಗಿ ಪ್ರೀತಿಸುವಂಥವ್ರು ನೀವು ಕರ್ಕಾಟಕ ರಾಶಿಯವರಾಗಿರ್ತೀರಾ. ಪ್ರತಿಯೊಂದು ವಿಚಾರದಲ್ಲಿ ಯಾವುದೇ ಯಾವುದೇ ಒಂದು ಸಿಚುವೇಶನ್ಸ್ ಅಲ್ಲಿ ಬೇರೆಯವರು ಸಂತೋಷವಾಗಿರಲಿಲ್ಲ ಇರೋದಿಲ್ಲ ಅಂದ್ರೆ ನೀವು ಅದರ ಬಗ್ಗೆ ಯೋಚನೆ ಮಾಡಿ ಅವ್ರು ಯಾಕೆ ಸಂತೋಷದಿಂದ ಇಲ್ಲ ಅಂತ ನೀವು ಸಂತೋಷ ಪಡಿಸಲು ಪ್ರಯತ್ನ ಪಡ್ತೀರಾ. ಮತ್ತೆ ಸಂಗಾತಿಗೆ ನಿಷ್ಠವಾಗಿರುವಂಥವ್ರು ನೀವು ಯಾವುದೇ ರೀತಿ ಯಾವುದೇ ಕೊನೆ ಹಂತದವರೆಗೂ ಅವ್ರ ಜೊತೆ ಇರ್ತೀರಾ. ಪ್ರೀತಿಯಲ್ಲಿ ಕೂಡ ನಾಗೋ ಕೂಡ ಅಂತ ಹೇಳ್ತೀರಾ, ಲವ್ is blind ಅನ್ನೋರು ಕರ್ಕಾಟಕ ರಾಶಿಯವರಾಗಿರ್ತಾರೆ. ಮತ್ತೆ <clears throat> ಒಂದು ಪ್ರೀತಿಸುವ, ಕಾಳಜಿ ತೋರಿಸುವ ಆಕರ್ಷಕ ವ್ಯಕ್ತಿತ್ವ ನಿಮ್ದು. <clears throat> ಎಲ್ಲನೂ ಏನೇ ಮಾತಾಡ್ತೀರಾ ಮನಸ್ಸಿನಿಂದ ಹೃದಯದಿಂದ ಮಾತಾಡುವಂಥದ್ದು. ಈ ಕಾರಣದಿಂದ ಪ್ರೀತಿಯಲ್ಲಿ ಅತ್ಯಂತ ಸೂಕ್ಷ್ಮ ಜೀವಿಗಳು ತಾವು. ಅದ್ರ ಜೊತೆ ತಮಾಷೆ ಆಗಿರ್ಬೋದು, ಭಾವೋದ್ವೇಗ ಆಗಿರ್ಬೋದು, ಸಾಹಸಮಯ ಆಗಿರ್ಬೋದು ಮತ್ತು ಆಡಂಬರ ಮತ್ತು ಇದನ್ನೆಲ್ಲಾನು ಇಷ್ಟಪಡುವಂಥವ್ರು ನೀವಾಗಿರ್ತೀರಾ. ಮತ್ತೆ ಯಾವುದೇ ರೀತಿ ತುಂಬಾ ಲೈಟ್ ಆಗಿ ತಗೊಳಕ್ಕಾಗಲ್ಲ. ಇವರು ತುಂಬಾ ಅರ್ಥಗರ್ಭಿತ ಸ್ವಭಾವ ಅಂತ ಹೇಳ್ತೀವಿ. ಆ ಅಲೌಕಿಕ ಪ್ರಜ್ಞೆಯನ್ನು ಕೂಡ ತುಂಬಾ ಹೊಂದಿರ್ತಾರೆ. ಮತ್ತೆ ಇತರರ ಮನಸ್ಸಿನಲ್ಲಿ ಏನಿದೆ ಅಂತ ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವಂಥ ಶಕ್ತಿ ಕರ್ಕಾಟಕ ರಾಶಿಯವರಿಗಿರುತ್ತೆ. ಮತ್ತೆ ಇವರನ್ನು ಅಂದ್ರೆ ನಿಮ್ಮ ಒಂದು ಕರ್ಕಾಟಕ ರಾಶಿಯವರಿಗೆ ಮೋಸಗೊಳಿಸುವಂಥದ್ದು, ಜಾಣತನದಿಂದ ನಿರ್ವಹಿಸೋದು ತುಂಬಾ ಕಷ್ಟ. ಯಾವತ್ತೂ ನೀವು ಮೋಸ ಹೋಗಲ್ಲ. ಮತ್ತೆ ತುಂಬಾ ಮುಖ್ಯವಾಗಿ ರಹಸ್ಯಗಳನ್ನು ಹೊರಹಾಕುವ ಸಾಮರ್ಥ್ಯ, ಯಾವುದೇ ರೀತಿ ರಹಸ್ಯಗಳನ್ನು ಸೂಕ್ಷ್ಮವಾಗಿ ಒಳಗಿಟ್ಕೊಳ್ಳುವಂಥದ್ದು ಎಂದು ಬಾಯಿ ಬಿಡೋದಿಲ್ಲ. ಮತ್ತೆ ಯಾವುದೇ ರೀತಿ ಕ್ವಶನ್ಸ್ ಕೇಳಿದ್ರು ಕೂಡ ಸೀಕ್ರೆಟಿವ್ ಆಗಿ ಇಡುವಂಥವ್ರು. ಈ ಎಲ್ಲ ಸಕಾರಾತ್ಮಕ ಅಂಶಗಳು ಕರ್ಕಾಟಕ ರಾಶಿಯವರು ಹೊಂದಿರುವಂಥದ್ದು.
ಗುರುಜಿ, ಇನ್ನು ನಕಾರಾತ್ಮಕ ಅಂಶಗಳನ್ನು ನೋಡೋದಾದ್ರೆ ಯಾವ್ದ್ಯಾವ್ದಿದೆ ಗುರುಜಿ?
ಸೊ ನಕಾರಾತ್ಮಕ ಗುಣಗಳು ಅಂತ ಕರ್ಕಾಟಕ ರಾಶಿಯವ್ರಿಗೆ ನೋಡೋದಾದ್ರೆ ಸ್ವಲ್ಪ ಅವಮ ಅನುಮಾನ ಮತ್ತೆ ಅಸಮಾಧಾನ ಜಾಸ್ತಿ ಇರುತ್ತೆ ನಿಮಗೆ. ಅಂದ್ರೆ ಏನಾದರೂ ಕಷ್ಟಗಳು ಬಂದಾಗ, ಎದುರಾದಾಗ ನಿಮ್ಮನ್ನು ನೀವು ರಕ್ಷಿಸಿಕೊಳ್ಳಲು ಜಾಸ್ತಿ ಆ ಸಂಬಂಧಗಳ ವಿಚಾರದಲ್ಲಿ ನೀವು ಒಂದು ಸ್ವಲ್ಪ ಆ ಅನುಮಾನ ಹೊಂದುವಂಥದ್ದು, ನಿಮ್ಮನ್ನು ನೀವು ನಿಮ್ಮ ಬೇರೆಯವ್ರನ್ನ ನಂಬದೇ ಇರುವಂಥದ್ದು ತೋರಿಸ್ತೀವಿ ಮತ್ತೆ ತೋರಿಸುತ್ತೆ ಇದರಲ್ಲಿ. ಆಗಾಗ ಕೆಲವೊಂದು ವಿಷಯಗಳ ಬಗ್ಗೆ ನಿಮಗೆ ಅಸಮಾಧಾನ ತುಂಬ ಇರುತ್ತೆ. ಮತ್ತೆ ಎಲ್ಲಿವರೆಗೂ ಸಂಪೂರ್ಣವಾಗಿ ಅಸಮಾಧಾನ ಸ್ಫೋಟ ಆಗೋದಿಲ್ಲೋ ಅಲ್ಲಿವರೆಗೂ ಸಿಟ್ಟನ್ನು ಹೊರಗೆ ಹಾಕ್ತಾನೆ ಇರ್ತಾರೆ. ಮತ್ತೆ ಉತ್ತಮ ಕಲ್ಪನೆಗಳು ಕೂಡ ಇರುವಂಥದ್ದು, ಇದನ್ನ ನಾವು ನಕಾರಾತ್ಮಕ ವಿಚಾರ ಅಂತ ಹೇಳ್ತೀವಿ. ಮತ್ತೆ ತುಂಬಾ ಎಮೋಷನಲ್ ಆಗಿರೋದ್ರಿಂದ ಪ್ರತಿಯೊಂದು ವಿಚಾರದಲ್ಲಿ ಸ್ವಲ್ಪ ಎಮೋಷನಲ್ ಇಂದ ಕೆಲವೊಂದು ಮೇನ್ ಇಂಪಾರ್ಟೆಂಟ್ ಡಿಸಿಷನ್ಸ್ನ ಮುಂದಕ್ಕೆ ಹಾಕುವಂಥದ್ದು, ಮತ್ತೆ ಬೇಗ ಡಿಸಿಷನ್ ಮಾಡದೇ ಇರುವಂಥದ್ದು, ಇದೆಲ್ಲ ಕರ್ಕಾಟಕ ರಾಶಿಯವರಿಗೆ ಸ್ವಲ್ಪ ನೆಗೆಟಿವ್ ಅಂತ ಹೇಳ್ಬೋದು. ಮತ್ತೆ ತುಂಬಾ ಎಳೆ ಮನಸ್ಸು ಅಂತ ಹೇಳ್ತೀವಿ. ಅಂದ್ರೆ ನೈಜ ಭಾವನೆಗಳನ್ನು ಹೊರಹಾಕಲು ಸ್ವಲ್ಪ ಕಷ್ಟ ಆಗುತ್ತೆ ನಿಮಗೆ. ನೋವುಂಟಾದಾಗ ಭಾವನಾತ್ಮಕ ಪ್ರತಿಕ್ರಿಯೆಗಳನ್ನು ನೀಡಲು ನಿಮಗೆ ಸಾಧ್ಯವಾಗೋದಿಲ್ಲ. ಇತರರ ಭಾವನೆಯನ್ನು ಸುಲಭವಾಗಿ ಗ್ರಹಿಸ್ಬೋದು, ಬಟ್ ನೀವು ಅದನ್ನ ಎಕ್ಸ್ಪ್ರೆಸ್ ಮಾಡೋಕ್ಕಾಗೋದಿಲ್ಲ. ಈ ರೀತಿ ಒಂದು ನಕಾರಾತ್ಮಕ. ಮತ್ತೆ ಕೆಲವೊಂದು ಎಷ್ಟೇ ಸ್ವಲ್ಪ ಬೇಗ ನೋವಾದ್ರೂ ಕೂಡ ಕೆಲವೇ ನಿಮಿಷಗಳಲ್ಲಿ ಹೆಚ್ಚು ಕಣ್ಣೀರು ಹಾಕೋರಂದ್ರೆ ಕರ್ಕಾಟಕ ರಾಶಿಯವರಾಗಿರ್ತಾರೆ. ಸೊ ಈ ಎಲ್ಲ ವಿಚಾರದಲ್ಲಿ ನಾವು ನೋಡೋದ್ರಿಂದ ಒಂದು ಈ ಒಂದು ನಕಾರಾತ್ಮಕ ಅಂಶದವರು ಕಟ್ ಕರ್ಕಾಟಕ ರಾಶಿಯವರಿಗೆ ಇರುತ್ತೆ.
ಗುರುಜಿ, ಇನ್ನು ಮುಂದುವರೆದು ಕರ್ಕಾಟಕ ರಾಶಿಯಲ್ಲಿ ಬರ್ತಕ್ಕಂಥ ಆಶ್ಲೇಷ ನಕ್ಷತ್ರದವರ ಒಂದಷ್ಟು ವಿಶೇಷ ಗುಣಲಕ್ಷಣಗಳು ಏನು ಗುರುಜಿ?
ನೋಡಿ, ಆಶ್ಲೇಷ ನಕ್ಷತ್ರ ಅಂದ್ರೆ ತುಂಬಾ ವಿಶೇಷವಾಗಿ ಕರ್ಕಾಟಕ ರಾಶಿಯಲ್ಲಿ ನಾಲ್ಕು ಪಾದಗಳು ಆ ಬರುವಂಥದ್ದು. ಸೊ ಇವರು ಒಂದು ಆಶ್ಲೇಷ ನಕ್ಷತ್ರದವ್ರು ನೀವಾಗಿದ್ರೆ ನೀವು ತುಂಬಾ ಒಂದು ಸೀಕ್ರೆಟಿವ್ ಆಗಿರುತ್ತೀರಾ. ಅಂದ್ರೆ ಯಾವುದೇ ರೀತಿನ ಯಾವುದೋ ಗುಟ್ಟು ಬಿಟ್ಕೊಡಲ್ಲ. ಮತ್ತೆ ನಿಮ್ಮ ಯಾವುದೇ ಒಂದು ಕುತೂಹಲ ನಿಮಗೆ ಜಾಸ್ತಿ, ಚಿಕ್ಕ ಮಕ್ಕಳ ಥರ ಕುತೂಹಲ ಜಾಸ್ತಿ ಇರುತ್ತೆ. ಮತ್ತೆ ನಿಮಗೆ ತುಂಬಾ ಒಂದು ನೇಚರ್ನ ಕಂಡ್ರೆ ಇಷ್ಟ. ಮತ್ತೆ ಆ ಪ್ರತಿಯೊಂದು ಹಾವಿಗೆ ಸಂಬಂಧ ಸಂಬಂಧಿತವಾಗಿರುವಂಥ ಪ್ರಾಣಿಗಳಂತ ಏನಿತ್ತು ಹಾವಾಗಿರ್ಬೋದು, ಅದ್ರ ಬಗ್ಗೆ ತಿಳ್ಕೊಳ್ಳೋಕೆ ಆಸಕ್ತಿ ಜಾಸ್ತಿ ಇರುತ್ತೆ. ಮತ್ತೆ ಇವರಿಗೆ ತುಂಬಾ ಒಂದು ಏನಂದ್ರೆ ಇಂಟ್ಯೂಷನ್ ಪವರ್ ಅಂತ ಹೇಳ್ತೀವಲ್ಲ, ಅದು ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಇವರಿಗೆ ತುಂಬಾ ಕಮ್ಯುನಿಕೇಶನ್ಸು ತುಂಬಾ ಚೆನ್ನಾಗಿರುತ್ತೆ. ಅಂದ್ರೆ ಈ ಆತ್ಮ, ಮಂತ್ರ, ತಂತ್ರ ಈ ರೀತಿ ಎಲ್ಲ ನಂಬಿಕೆ ಆಶ್ಲೇಷ ನಕ್ಷತ್ರದವರಿಗೆ ತುಂಬಾ ಇರುವಂಥದ್ದು. ಯಾಕಂದ್ರೆ ಇದು ಆಶ್ಲೇಷ ಸರ್ಪ ನಕ್ಷತ್ರ ಅಂತ ಹೇಳ್ತೀವಿ. ಅಂದ್ರೆ ಸರ್ಪ ಅಂದ್ರೆ ಹೇಗಿರುತ್ತೆ ಅಂದ್ರೆ ಪಾತಾಳದಲ್ಲಿ ಇರುತ್ತೆ ಅಂತ ಶಾಸ್ತ್ರದಲ್ಲಿ ಉಲ್ಲೇಖವಾಗಿದೆ. ಪಾತಾಳ ಅಂದ್ರೆ ಬಿಹೈಂಡ್ the ground ಅಂತ ಹೇಳೋದ್ರಿಂದ ಯಾವುದೇ ತಳಮಟ್ಟದ ಒಂದು ಹಂತದವರೆಗೂ ಇವರಿಗೆ ಕ್ಯೂರಿಯಾಸಿಟಿ ಜಾಸ್ತಿ ಇರುತ್ತೆ. ಮತ್ತೆ ಇವರಿಗೆ ನಿಮ್ಮ ಒಂದು ಆಶ್ಲೇಷ ನಕ್ಷತ್ರದವರಿಗೆ ಒಂದು ಕಾನ್ಸಂಟ್ರೇಷನ್ ತುಂಬಾ ಚೆನ್ನಾಗಿರುವಂಥದ್ದು. ಮತ್ತೆ ಯಾವುದೇ ರೀತಿ ನೀವು ಲೈಫಲ್ಲಿ ಒಂದು ಒಳ್ಳೆ ಡೈರೆಕ್ಷನ್, ಒಂದು ಆಧ್ಯಾತ್ಮದ ಗುರಿ ಹಿಡಿದ್ರೆ ಆಧ್ಯಾತ್ಮದಲ್ಲಿ ಹೋಗ್ತೀರಾ. ಆದರೆ ನೆಗೆಟಿವ್ ಡೈರೆಕ್ಷನ್ ಹಿಡಿದ್ರೆ ಒಂದು ಕ್ರೈಮ್ ವರ್ಲ್ಡಿಗೂ ಹೋಗ್ಬೋದು. ಆ ಥರ ಒಂದು ನಕ್ಷತ್ರ ಆಶ್ಲೇಷದ್ದಾಗಿರುತ್ತೆ. ಮತ್ತೆ ಇವರಿಗೆ ಸ್ವಲ್ಪ ಈ ಒಂದು ಅಕಲ್ಟ್ ಸೈನ್ಸಸ್ ಅಂತ ನಾವೇನು ತಗೊಂತೀವಿ, ಜ್ಯೋತಿಷ್ಯ ಆಗಿರ್ಬೋದು, ಯಂತ್ರ, ತಂತ್ರ, ಮಂತ್ರದ ಬಗ್ಗೆ ಆಸಕ್ತಿ ಜಾಸ್ತಿ ಇರುತ್ತೆ. ಮತ್ತೆ ಇವ್ರದ್ದು ಪ್ರತಿಯೊಂದು ಸೂಕ್ಷ್ಮ ದೃಷ್ಟಿ, ಅಂದ್ರೆ ಇವ್ರು ಏನಾದರೂ ಅಬ್ಸರ್ವೇಷನ್ಸ್ ಅಂತ ತಗೊಂಡಾಗ ಸೂಕ್ಷ್ಮ ದೃಷ್ಟಿ ಚ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಯಾವುದೇ ನೀವು ಡಿಸಿಷನ್ಸ್ ಮಾಡಿದ್ರು ಕೂಡ ತುಂಬಾ ಒಂದು ತಿಳಿದು ಅಥವಾ ಸಮಯ ತೆಗೆದುಕೊಂಡು ಒಂದು ನಿರ್ಧಾರಕ್ಕೆ ಬರ್ತೀರಾ. ಮತ್ತೆ ಸಮ್ ಟೈಮ್ಸ್ ಏನಾಗುತ್ತೆ ಅಂತಂದ್ರೆ ಸ್ವಲ್ಪ ಏನಂದ್ರೆ ಫಿಕಲ್ ಮೈಂಡೆಡ್ ಅಂತ, ಡಿಸಿಷನ್ಸ್ಗೆ ನಿಂತ್ಕೊಳ್ಳಲ್ಲ ಅಂತ ಹೇಳ್ತೀವಿ ಈ ರೀತಿ. ಮತ್ತೆ ಯಾವುದೇ ರೀತಿ ಸೊಸೈಟಿಯಲ್ಲಿ ಏನೇ ಒಂದು ಮುಂದೆ ಬಂದು ಕೆಲಸ ಮಾಡೋದಿಲ್ಲ, ಹಿಂದಿಂದ ಕೆಲಸ ಮಾಡುವಂಥದ್ದು, ಅದನ್ನ ಮೈಂಡ್ ಗೇಮ್ ಅಂತ ಏನು ಹೇಳ್ತೀರಲ್ಲ, ಇವರು ತುಂಬಾ ಆಶ್ಲೇಷ ನಕ್ಷತ್ರದವರಿಗೆ ಚೆನ್ನಾಗಿ ಬರುತ್ತೆ. ಮತ್ತೆ ಪ್ರತಿಯೊಂದು ವಿಚಾರದಲ್ಲಿ ಇವರಿಗೆ ವಿಶೇಷವಾಗಿ ಅಭ್ಯಾಸ ಗಮನಿಸಬೇಕು. ಇವರಿಗೆ ಹಾಲು ತುಂಬಾ ಇಷ್ಟ ಇರುತ್ತೆ. ಅದರಲ್ಲೂ ವಿಶೇಷವಾಗಿ ರಾತ್ರಿ ಹಾಲು ಕುಡಿದು ಮಲಗ್ತಾರಲ್ವಾ, ಈ ಹೆಚ್ಚು ಆಶ್ಲೇಷ ನಕ್ಷತ್ರದವರಿಗೆ ಮೊಟ್ಟೆ ಬಗ್ಗೆ ಮತ್ತೆ ಹಾಲು ನೈಟ್ ಟೈಮ್ ಕುಡಿಯೋದ್ರ ಬಗ್ಗೆ ಆಸಕ್ತಿ ಜಾಸ್ತಿ ಇರುತ್ತೆ. ಮತ್ತೆ ಕುಂಡಲಿನಿ ಶಕ್ತಿ ಅಂತ, ಅಂದ್ರೆ ಆಧ್ಯಾತ್ಮಿಕವಾಗಿ ಕುಂಡಲಿನಿ ಶಕ್ತಿ ಅಂತ ಒಂದು ಕಾನ್ಸೆಪ್ಟ್ ಬರುತ್ತೆ, ಇವರಿಗೆ ತುಂಬಾ ಅದ್ರ ಬಗ್ಗೆ ಆಸಕ್ತಿ ಇರುತ್ತೆ. ಮತ್ತೆ ಯಾವುದೇ ರೀತಿ ಆ, ಅವಮಾನವನ್ನು ತಡ್ಕೊಳ್ಳಲ್ಲ ನೀವು, ಪ್ರತಿಯೊಂದನ್ನ ಕ್ರಿಟಿಸೈಸ್ ಮಾಡ್ತೀರಾ, ಈ ರೀತಿ ಇರುತ್ತೆ. ಮತ್ತೆ ನಿಮಗೆ ಬೇಗ ಏನ್ ಹೇಳ್ತೀವಿ ಅಂತಂದ್ರೆ ಒಂದು ಕೆಮಿಕಲ್ಸ್ ಆಗಿರ್ಬೋದು, ಮತ್ತೆ ಎಸೆನ್ಷಿಯಲ್ ಆಯಿಲ್ಸ್ ಆಗಿರ್ಬೋದು, ಮತ್ತೆ ನ್ಯಾಚುರಲ್ ಮೆಡಿಸಿನ್ಸ್ ಅಂತ ಏನ್ ತಗೊಂತೀವಿ ಅದು ತುಂಬಾ ಇದಾಗುತ್ತೆ. ಅದರದ್ದು ಮಾರಾಟಗಾರರಾಗಿರ್ಬೋದು, ಡಿಸ್ಟ್ರಿಬ್ಯೂಟರ್ ಆಗಿರ್ಬೋದು, ಈ ರೀತಿ. ಮತ್ತೆ ಸ್ವಲ್ಪ ನೋಡಲು ಕೂಡ ಇವ್ರು ಹೇಗಿರ್ತಾರೆ ಅಂತಂದ್ರೆ ಒಂಥರ ಗುಂಡು ಮುಖ, ಮತ್ತೆ ಸ್ವಲ್ಪ ಚಿಕ್ಕ ಕಣ್ಣು ಅಂತ ಹೇಳ್ತೀವಿ, ಮತ್ತೆ ಗೋಧಿ ಬಣ್ಣ ಜಾಸ್ತಿ, ಮತ್ತೆ ಯಾವಾಗಲೂ ಸ್ವಲ್ಪ ಒಂದು ವಿಚಾರದಲ್ಲಿ ಯಂತ್ರ ಮಂತ್ರ ತಂತ್ರಕ್ಕೆ ಆಕರ್ಷಣೆ ಹೊಂದಿರುವಂಥವ್ರು ಈ ಒಂದು ಕರ್ಕಾಟಕ ರಾಶಿಯವರು ಇರ್ತಾರೆ.
ಗುರುಜಿ, ಕರ್ಕಾಟಕ ರಾಶಿಯವರಿಗೆ ಸಮಸ್ಯೆಗಳು, ದೋಷಗಳು ಎದುರಾದಂತ ಸಂದರ್ಭದಲ್ಲಿ ಏನ್ ಪರಿಹಾರ ಮಾಡ್ಕೊಳ್ಬೇಕು?
ನೋಡಿ, ಕರ್ಕಾಟಕ ರಾಶಿ ಆಶ್ಲೇಷ ನಕ್ಷತ್ರದ ಬಗ್ಗೆ ನಾವು ಡೀಟೇಲ್ ಆಗಿ ಹೇಳಿದ್ವಿ. ಸೊ ಈ ಒಂದು ನಕ್ಷತ್ರದ ಅನುಸಾರವಾಗಿ ನೋಡಬೇಕು, ಪರಿಹಾರ ಮಾಡ್ಕೋಬೇಕು ಅಂತಂದ್ರೆ ತುಂಬಾ ವಿಶೇಷವಾಗಿ ಸರ್ಪಕ್ಷೇತ್ರಗಳಿಗೆ ಸಂಬಂಧಿತವಾಗಿರುವಂಥ ಪರಿಹಾರಗಳನ್ನು ಮಾಡ್ಕೋಬಹುದು. ಸರ್ಪಕ್ಷೇತ್ರಕ್ಕೆ ಭೇಟಿ ಕೊಡುವಂಥದ್ದು, ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆ ಮಾಡುವಂಥದ್ದು, ಮತ್ತೆ ಪ್ರತಿಯೊಂದು ಏನಂದ್ರೆ ಸುಬ್ರಹ್ಮಣ್ಯನ ಸ್ತೋತ್ರ ಹೇಳುವಂಥದ್ದು, ಷಷ್ಠಿ ಆಗಿರ್ಬೋದು, ಮತ್ತೆ ಕಾಳಸರ್ಪ ದೋಷದ ನಿವಾರಣೆಗೆ ಪೂಜೆ ಮಾಡುವಂಥದ್ದು, ಆ ಕಾಳಸರ್ಪ ಒಂದು ಸರ್ಪಕ್ಷೇತ್ರಕ್ಕೆ ಭೇಟಿ ನೀಡುವಂಥದ್ದು, ಈ ರೀತಿ ಮಾಡುವಂಥದ್ದು, ಅಥವಾ ಏನಾದರೂ ನಾಗ ಪ್ರತಿಷ್ಠಾಪನೆ ಮಾಡುವಂಥದ್ದು, ನಾಗರಕಲ್ ಪ್ರತಿಷ್ಠಾಪನೆ, ಒಬ್ಬರ ಸ್ವಂತ ಜಮೀನಿದ್ರೆ ಒಂದು ದೇವಸ್ಥಾನ ಕಟ್ಟಿಸುವಂಥದ್ದು, ಈ ರೀತಿ ಸರ್ಪಕ್ಕೆ ಸಂಬಂಧಪಟ್ಟಂತ ಏನೇ ಪರಿಹಾರಗಳು ಮಾಡಿದ್ರು ಕೂಡ ಆಶ್ಲೇಷ ನಕ್ಷತ್ರದವರಿಗೆ, ಕರ್ಕಾಟಕ ರಾಶಿ ಆಶ್ಲೇಷನವರಿಗೆ ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಮತ್ತೆ ಇದೊಂದು ಕಾರ್ಮಿಕ್ ನಕ್ಷತ್ರ ಅಂತ ಹೇಳ್ತಾರೆ. ಅಂದ್ರೆ ಈ ನಕ್ಷತ್ರದಲ್ಲಿ ಹುಟ್ಟಿದವರು ಹೋದ ಜನ್ಮದಲ್ಲಿ ಏನೋ ಒಂದು ಕರ್ಮನ ತಗೊಂಡಂದ್ರೆ ಸರ್ಪಕ್ಕೆ ಸಂಬಂಧಪಟ್ಟಂತ ಒಂದು ಕರ್ಮಗಳನ್ನ ಇವ್ರು ಉಳಿಸ್ಕೊಂಡಿರ್ತಾರೆ. ಅದಕ್ಕೆ ವಿಶೇಷವಾಗಿ ಕೆಲವೊಂದು ಸೂಚನೆ ಏನಂದ್ರೆ ಈ ಹಾವು ಹೊಡೆಯೋದಾಗ್ಲಿ, ಹಾವಿನ ತೊಂದರೆ ಕೊಡೋದಾಗ್ಲಿ ಇವ್ರು ಮಾಡ್ಲೇಬಾರ್ದು. ಅದಲ್ದಿರ ಪರಿಹಾರ ಎಷ್ಟು ಮಾಡ್ಕೊಂಡ್ರೆ ಸಾಕಮ್ಮ.
ನೋಡಿದ್ರಲ್ಲ ವೀಕ್ಷಕರೇ, ಆಶ್ಲೇಷ ನಕ್ಷತ್ರ ಮತ್ತೆ ಕಟಕ ರಾಶಿಯವರ ವಿಶೇಷ ಗುಣಲಕ್ಷಣಗಳು, ಸಕಾರಾತ್ಮಕ ನಕಾರಾತ್ಮಕ ಅಂಶಗಳನ್ನ ಗುರೂಜಿಗಳು ತಿಳಿಸ್ಕೊಟ್ಟಿದ್ದಾರೆ. ಇವತ್ತಿನ ದಿನದ ಪಂಚಾಂಗ, ತಿಥಿ ಮತ್ತೆ ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನ ನೋಡ್ತಾ ಹೋಗೋಣ. ಹಾಗೆ ದಿನದ ವಿಶೇಷತೆ ಏನು ಅಂತ ಹೇಳಿ ಗುರೂಜಿಗಳು ಸಹ ತಿಳಿಸ್ತಾ ಹೋಗ್ತಾರೆ.
ನೋಡಿ, ಇವತ್ತು ತುಂಬಾ ವಿಶೇಷವಾಗಿ ಚತುರ್ದಶಿ ತಿಥಿ, ಕೃಷ್ಣ ಪಕ್ಷ, ಶ್ರವಣ ಶ್ರವಣ ನಕ್ಷತ್ರ ಇರುವಂಥದ್ದು, ವಾರಿಯ ನಿಯೋಗ, ಸೋಮವಾರ ಹದಿನಾರು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತಾರು. ಇವತ್ತು ಸೋಮವಾರದ ವಿಶೇಷ ದಿನ. ರಾ ಮುಹೂರ್ತ ಭಾಗದಲ್ಲಿ ಆರು ಗಂಟೆ ನಲವತ್ತೆರಡು ನಿಮಿಷಕ್ಕೆ ಸೂರ್ಯೋದಯ ಆದರೆ ಆರು ಗಂಟೆ ಇಪ್ಪತ್ನಾಲ್ಕು ನಿಮಿಷಕ್ಕೆ ಸೂರ್ಯಾಸ್ತ ಆಗುವಂಥದ್ದು. ಇವತ್ತಿನ ಮುಹೂರ್ತ ಭಾಗದಲ್ಲಿ ರಾಹುಕಾಲ ಎಂಟು ಗಂಟೆ ಹನ್ನೊಂದು ನಿಮಿಷದಿಂದ ಪ್ರಾರಂಭ ಆದರೆ ಒಂಬತ್ತು ಗಂಟೆ ಮೂವತ್ತೆಂಟು ನಿಮಿಷ, ಯಮಗಂಡ ಕಾಲ ಹನ್ನೊಂದು ಗಂಟೆ ಆರು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ನಾಲ್ಕು ನಿಮಿಷ, ಗುಳಿಕ ಕಾಲ ಎರಡು ಗಂಟೆ ಒಂದು ನಿಮಿಷದಿಂದ ಮೂರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷ, ಅಭಿಜಿತ ಮುಹೂರ್ತ ಅಥವಾ ಅಭಿಜಿತ ಲಗ್ನ ಅಂತ ನೋಡಿದ್ರೆ ಹನ್ನೆರಡು ಗಂಟೆ ಹತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತೇಳು ನಿಮಿಷವಾಗಿರುವಂಥದ್ದು.
ಗುರುಜಿ, ಇವತ್ತಿನ ದಿನದ ವಿಶೇಷತೆ ಏನು ಅಂತ ಹೇಳಿ ತಿಳಿಸಿ.
ನೋಡಿ, ಸೋಮವಾರ ವಿಶೇಷ. ಇಲ್ಲಿ ತುಂಬಾ ಒಂದು ಶಿವನ ಆರಾಧನೆಗೆ, ಶಿವನ ಪೂಜನೆಗೆ. ಮೊನ್ನೆ ತಾನೇ ನಿನ್ನೆಯ ಒಂದು ದಿನದಲ್ಲಿ ನಾವು ಮಹಾಶಿವರಾತ್ರಿ ಮುಗಿಸಿದ್ದೀವಿ. ಇನ್ನೇನು ಅಮಾವಾಸ್ಯೆ ಹತ್ರ ಬರುತ್ತೆ, ಮಾಘ ಮಾಸ ಕೂಡ ಮುಗಿಯುತ್ತೆ. ಮಾಘ ಮಾಸ ಬರುವಂಥ ಎಲ್ಲ ಸೋಮವಾರಗಳು ಶಿವನ ಆರಾಧನೆಗೆ ಶ್ರೇಷ್ಠವಾಗಿರುವಂಥದ್ದು. ಅದರಲ್ಲೂ ಬಿಲ್ಲುವ ಪತ್ರೆ ಅರ್ಚನೆ ಶಿವನಿಗೆ ಶ್ರೇಷ್ಠವಾಗಿರುವಂಥದ್ದು.
ಗುರುಜಿ, ಇವತ್ತಿನ ದಿನದ ರಾಶಿ ಭವಿಷ್ಯವನ್ನ ಕೂಡ ನೋಡ್ತಾ ಹೋಗೋಣ. ಮೊದಲನೇದಾಗಿ ಮೇಷರಾಶಿಯವರಿಗೆ ಸೋಮವಾರದ ದಿನ ಭವಿಷ್ಯ ಏನಿದೆ?
ಕೋಪದ ಬಡಿದೆಬ್ಬಿಸುವಿಕೆ ವಾದ ಮತ್ತು ಘರ್ಷಣೆಗೆ ಕಾರಣವಾಗಬಹುದು. ಸಾಲಗಾರರು ಇಂದು ನಿಮಗೆ ಕೇಳದನೆ ನಿಮ್ಮ ಖಾತೆಗೆ ಹಣ ಸೇರಿಸಬಹುದು. ಇದರಿಂದ ನಿಮಗೆ ಖುಷಿಯಾಗುತ್ತೆ.
ಮೇಷರಾಶಿಯ ನಂತರ ಮುಂದಿನ ರಾಶಿ ವೃಷಭ ರಾಶಿ.
ಬಹಳಷ್ಟು ವಿಷಯಗಳು ನೀವು ಬಯಸಿದಂಥ ಒಂದು ಹಾಸ್ಯದಿಂದ ತುಂಬಿದ ಒಂದು ದಿನ. ಲೋನ್ ತೆಗೆದುಕೊಂಡಿರುವ ಜನರಿಗೆ ಲೋನ್ ಮೊತ್ತವನ್ನು ಮರುಪಾವತಿಸುವಲ್ಲಿ ಮರುಪಾವತಿಸುವಲ್ಲಿ ಸ್ವಲ್ಪ ತೊಂದರೆಗಳುಂಟಾಗಬಹುದು. ಸ್ವಲ್ಪ ಎಚ್ಚರಿಕೆಯಿಂದ ಇರಿ.
ವೃಷಭ ರಾಶಿಯ ನಂತರ ಮುಂದಿನ ರಾಶಿ ಮಿಥುನ ರಾಶಿ.
ನಿಮ್ಮ ಮಾನಸಿಕ ಒಂದು ಸ್ಪಷ್ಟತೆ ನಿರ್ವಹಿಸಲು ಗೊಂದಲ, ಹತಾಶೆಯನ್ನು ತಪ್ಪಿಸಿ ಇವತ್ತು ನೀವು ಆತ್ಮ ಆಪ್ತ ಸ್ನೇಹಿತರ ಸಹಾಯದಿಂದ ಇಂದು ಕೆಲವು ವ್ಯಾಪಾರಿಗಳಿಗೆ, ಆ ವಿಶೇಷವಾಗಿ ಮಿಥುನ ರಾಶಿ ವ್ಯಾಪಾರಿಗಳಿಗೆ ಲಾಭ ಚೆನ್ನಾಗಿರುತ್ತೆ.
ಮಿಥುನ ರಾಶಿಯ ನಂತರ ಮುಂದಿನ ರಾಶಿ ಕರ್ಕಾಟಕ ರಾಶಿ.
ದೈಹಿಕ ಲಾಭಕ್ಕಾಗಿ ವಿಶೇ ವಿಶೇಷವಾಗಿ ಮಾನಸಿಕ ದೃಢತೆಗಾಗಿ ಧ್ಯಾನ ಮತ್ತು ಯೋಗದಿಂದ ಪ್ರಾರಂಭಿಸಿ. ಭೂಮಿಯನ್ನು ಖರೀದಿಸುವ ಮತ್ತು ಅದನ್ನು ಮಾರಾಟ ಮಾಡಲು ಬಯಸುವ ಜನರು ನಿಮಗೆ ಇವತ್ತು ಉತ್ತಮ ಖರೀದಿದಾರರು ಕೂಡ ಸಿಗ್ತಾರೆ. ಅದರಿಂದ ನಿಮಗೆ ದಿನ ಖುಷಿಯಾಗಿರುತ್ತೆ.
ಕರ್ಕಾಟಕ ರಾಶಿಯ ನಂತರ ಮುಂದಿನ ರಾಶಿ ಸಿಂಹ ರಾಶಿ.
ಇಂದು ನೀವು ಚೈತನ್ಯಯುಕ್ತರಾಗಿರ್ತೀರಿ. ನೀವೇನೇ ಮಾಡಿದ್ರೂ ಸಾಮಾನ್ಯವಾಗಿ ನೀವು ತೆಗೆದುಕೊಳ್ಳುವ ಅರ್ಧ ಸಮಯದಲ್ಲಿ ಅದನ್ನು ಮಾಡಲು ನಿಮಗೆ ಸಾಧ್ಯವಾಗುತ್ತೆ. ಬೇಗ ಕೆಲಸ ಮುಗಿಸ್ತೀರಾ, ಖುಷಿಯಾಗಿರ್ತೀರಾ.
ಸಿಂಹ ರಾಶಿಯ ನಂತರ ಮುಂದಿನ ರಾಶಿ ಕನ್ಯಾ ರಾಶಿ.
ನಿಮ್ಮ ಬೈ ದೈಹಿಕ ಬಲ ನಿರ್ವಹಿಸಲು ನೀವು ಕ್ರೀಡೆಯಲ್ಲಿ ಸಮಯ ಕಳೆಯುವ ಹೆಚ್ಚು ಸಾಧ್ಯತೆಗಳಿದೆ. ಇಂದು ಸುಮ್ಮನೆ ಕುಳಿತುಕೊಳ್ಳಲು ಬದಲು ಏನಾದರೂ ಯಾಕ ಏನಾದರೂ ಮಾಡುವಂತ ಕ್ರಿಯಾಶೀಲತೆ ಇವತ್ತು ಹೊಂದಿರ್ತೀರಾ.
ತುಲಾರಾಶಿಯವರಿಗೆ ಇವತ್ತಿನ ದಿನ ಭವಿಷ್ಯ ಏನಿದೆ ನೋಡ್ತಾ ಹೋಗೋಣ.
ನೀವು ಕೆಲವು ಗಂಭೀರ ತೊಂದರೆಗಳನ್ನು ಎದುರಿಸಲು ಸಾಧ್ಯತೆ ಇರುವುದರಿಂದ ನಿಮ್ಮನ್ನು ನೀವು ನಿಯಂತ್ರಿಸಿಕೊಳ್ಳಿ. ವಿಶೇಷವಾಗಿ ಈ ನಿಮ್ಮ ಏನೇ ಸಣ್ಣ ಹುಚ್ಚುತನ, ಬೇರೆ ಬೇರೆ ಎಲ್ಲದ ಕೋಪವನ್ನು ನಿಯಂತ್ರಿಸಿಕೊಂಡ್ರೆ ದಿನವನ್ನು ಸರಿಯಾಗಿ ದೂಡಬಹುದು.
ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಈ ಸೋಮವಾರದ ದಿನ ಭವಿಷ್ಯ ಏನಿದೆ ನೋಡೋಣ.
ಸಂತಸದ ಪ್ರಯಾಣ, ಸಾಮಾಜಿಕ ಕಾರ್ಯಕ್ರಮಗಳು ನಿಮಗೆ ಆರಾಮ ಮತ್ತು ಸಂತೋಷ ತರುತ್ತದೆ. ನೀವು ಸಂಪ್ರದಾಯದ ಬದ್ಧ ಹೂಡಿಕೆಗಳು ಅಂದರೆ ಸಿಸ್ಟಮೆಟಿಕ್ ಇನ್ವೆಸ್ಟ್ ಇನ್ವೆಸ್ಟ್ಮೆಂಟ್ ಪ್ಲಾನಿಂಗ್ ಅಂತ ಏನು ತಗೊಂತೀವಿ, ಅದರಲ್ಲಿ ಏನಾದರೂ ಹಣ ಹೂಡಿಕೆ ಮಾಡಿದ್ರೆ ನಿಮಗೆ ಹಣ ದುಪ್ಪಟ್ಟಾಗುತ್ತೆ.
ಮುಂದಿನ ರಾಶಿ ಧನುರಾಶಿ.
ಪ್ರಕೃತಿ ನಿಮ್ಮಲ್ಲಿ ಗಮನಾರ್ಹ ವಿಶ್ವಾಸ, ಬುದ್ಧಿವಂತಿಕೆ ಮತ್ತು ಅದನ್ನು ಸಾಧ್ಯವಾದಷ್ಟು ಬಳಸಿಕೊಳ್ಳಿ. ಜೀವನದ ಜೀವನ ಜೀವನ ಚಕ್ರ ಚೆನ್ನಾಗಿ ನಿರ್ವಹಿಸಲು ಇವತ್ತು ನಿಮಗೆ ಒಳ್ಳೆಯ ಒಂದು ಸಲಹೆಗಳು ಸಿಗುತ್ತೆ.
ಧನುರಾಶಿಯ ನಂತರ ಮುಂದಿನ ರಾಶಿ ಮಕರ ರಾಶಿ.
ಆ ಪತ್ನಿ ನಿಮ್ಮನ್ನು ಹುರಿದುಂಬಿಸಬಹುದು. ಇಂದು ಹಣದ ಆಗಮ ಆಗಮನವು ನಿಮಗೆ ಯಾವುದೇ ಒಂದು ಸಮಸ್ಯೆಗಳಿಂದ ಮುಕ್ತಿಗೊಳಿಸುತ್ತದೆ. ಮಕ್ಕಳು ನಿಮ್ಮ ದಿನವನ್ನು ಸುಗಮಗೊಳಿಸ್ತಾರೆ.
ಮಕರ ರಾಶಿಯ ನಂತರ ಮುಂದಿನ ರಾಶಿ ಕುಂಭರಾಶಿ.
ಒಟ್ಟಾರೆ ಆರೋಗ್ಯ ಉತ್ತಮವಾಗಿದ್ದರೂ ಪ್ರಯಾಣ ಒತ್ತಡಮಯ, ಕಷ್ಟಕರವಾಗಿರುವಂಥದ್ದು. ನಿಮ್ಮ ಸಮರ್ಪಣೆ, ಶ್ರಮವನ್ನು ಗಮನಿಸಲಾಗುತ್ತದೆ. ಇಂದು ನಿಮಗೆ ಸ್ವಲ್ಪ ಆರ್ಥಿಕ ಪ್ರತಿಫಲವೂ ಕೂಡ ಸಿಗುವಂಥದ್ದು.
ಕುಂಭರಾಶಿಯ ನಂತರ ಮುಂದಿನ ರಾಶಿ ಮೀನರಾಶಿ.
ಬಿಡುವಿರದ ಕಾರ್ಯಕ್ರಮದ ಹೊರತಾಗಿ ಕೂಡ ಆರೋಗ್ಯ ಚೆನ್ನಾಗಿರುತ್ತದೆ. ಹಣಕಾಸಿನಲ್ಲಿ ಸುಧಾರಣೆ, ನೀವು ಪ್ರಮುಖ ಖರೀದಿಗಳನ್ನು ಇವತ್ತು ನೀವು ಮಾಡಬಹುದು.
ಇಲ್ಲಿಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯ ಮುಕ್ತಾಯ ಆಗಿದೆ. ವೀಕ್ಷಕರೇ, ನ ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದ್ದು ಗುರೂಜಿಗಳು ಕರ್ಕಾಟಕ ರಾಶಿಯವರ ವಿಶೇಷ ಗುಣಲಕ್ಷಣಗಳು ಹಾಗೆ ಆಶ್ಲೇಷ ನಕ್ಷತ್ರದವರ ಒಂದಷ್ಟು ವಿಶೇಷ ಗುಣಲಕ್ಷಣಗಳ ಬಗ್ಗೆ ಹೇಳಿ ತಿಳಿಸ್ಕೊಟ್ಟಿದ್ದಾರೆ. ಜೊತೆಗೆ ಪರಿಹಾರ ಭಾಗವಾಗಿ ಕೂಡ ಏನ್ ತಿಳಿಸ್ಕೊಟ್ಟಿದ್ದಾರೆ ಅದನ್ನ ಮಾಡ್ಕೊಳ್ಳಿ. ಹಾಗೆ ಗುರೂಜಿ, ನಮ್ಮ ವೀಕ್ಷಕರಿಗೆ ಅನೇಕ ಮಾಹಿತಿಗಳನ್ನ ನೀವು ಕೊಟ್ಟಿದ್ದೀರಾ, ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಇಲ್ಲಿಗೆ ಈ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸ್ತಾ ಇದೀವಿ. ಮತ್ತೊಂದು ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.